ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. lakshmi paakashaale ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿನ ನಾನು ತುಂಬ ಸಿಂಪಲಾಗಿ, ತುಂಬ ರುಚಿಕರವಾಗಿ ಮತ್ತು ತುಂಬ ದಿಢೀರಾಗಿ ನಾವು ಸಾಬುದಾನಿ ಪಾಯಸ ಮಾಡ್ಕೊಳ್ಳೋದು ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. sabbakki payasa ಕೂಡ ಅಂತಾರೆ. ತುಂಬ ಸಖತ್ತಾಗಿರುತ್ತೆ. ಈ ಸಮ್ಮರಲ್ಲಿ ದೇಹಕ್ಕೂ ಕೂಡ ತಂಪು ಅನಿಸುತ್ತೆ ಈ ಥರ ಸ್ವೀಟ್ ಮಾಡಿಕೊಟ್ರೆ ಮನೇಲಿ. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ಈ ಸ್ವೀಟ್ ಮಾಡಿ ಮಾಡೋದು ಯಾವ ಥರ ಅಂತ ನೋಡೋಣ. ಮೊದಲೇದಾಗಿ ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟು ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡಿದ್ದೀನಿ ಇಲ್ಲಿ ನಾನು. ನೀವು ಸಬ್ಬಕ್ಕಿ ಎಷ್ಟು ತೊಗೊಂಡಿರ್ತೀರೋ ಅದರ ಎರಡು ಕಪ್ನಷ್ಟು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಗಂಟೆಗಳ ಕಾಲ ಮೊದಲೇ ಇದನ್ನು ನೆನೆಸ್ಬಿಟ್ಟು ಇಟ್ಕೊಂಡಿದ್ದೆ. ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ನೆನೆಯೋಕೆ ಹಾಕಿದ್ದೆ ಒಂದು ತಾಸು. ಸಬ್ಬಕ್ಕಿ ನೋಡಿ ಈ ಥರ ನೆಂದಿದೆ ಚೆನ್ನಾಗಿ. ನಂತರ ನೀರು ಸ್ವಲ್ಪ ಇಲ್ಲಿ ಕುದಿ ಬಂದ ನಂತರನೇ ಸಾಬುದಾನಿ ಹಾಕ್ಕೊಳ್ಬೇಕು. ಸಾಬುದಾನಿ ಹಾಕಿದ ನಂತರ ನೋಡಿ ಚೆನ್ನಾಗಿ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನಿವಾಗ ಚೆನ್ನಾಗಿ ಸ್ವಲ್ಪ ನೀರಿನಲ್ಲಿ ಕುದಿಸ್ಕೊಳ್ಬೇಕು ನಾವು ಮೊದಲಿಗೆ. ಇದು ಆಲ್ರೆಡಿ ನೆಂದಿರುತ್ತೆ, ಸೊ ನೀರಿನಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಕುದಿಸಿದ್ರೆ ಚೆನ್ನಾಗಿ ಕುದಿಯುತ್ತೆ. ನಾವು ವಿಸಿಲೇನು ಕೂಗಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕುಕ್ಕರ್ನಲ್ಲಿ ಕೆಲವೊಬ್ಬರು ವಿಸಿಲ್ ಕೂಗಿಸ್ಕೋತಾರೆ, ಏನು ತೊಂದರೆ ಇಲ್ಲ. ಈ ಥರ ಪಾತ್ರೆಯಲ್ಲಿ ನಾವು ನೀರು ಬಿಸಿ ಮಾಡಿಬಿಟ್ಟು ಆ ಬಿಸಿನೀರಿನಲ್ಲಿನೇ ಕುದಿಸ್ಕೊಂಡ್ರೆ ಸಾಕು, ಪರ್ಫೆಕ್ಟಾಗಿ ಕುದಿಯುತ್ತೆ. ಒಂದು ಹತ್ತು ನಿಮಿಷಗಳ ಕಾಲ ಈ ಥರ ನೀರಿನಲ್ಲಿ ಮೊದಲಿಗೆ ಕುದಿಸ್ಕೊಳ್ಬೇಕು. ನೋಡಿ ಈ ಥರ ಚೆಕ್ ಮಾಡ್ಕೊತಾ ಇರಿ. ಸ್ವಲ್ಪ ಸ್ವಲ್ಪ ಇದು ಕುದಿಯೋದಕ್ಕೆ ಸ್ಟಾರ್ಟ್ ಆಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ನೀರಿನಲ್ಲಿ ಕುದೀತಾ ಇದೆ. ಮತ್ತು ಸಾಬುದಾನಿನೂ ಅಷ್ಟೇ ಇಲ್ಲಿ ವೈಟ್ ಕಲರ್ ಹೋಗ್ಬಿಟ್ಟು ಒಂಥರ ಕಲರ್ ಚೇಂಜ್ ಕೂಡ ಆಗ್ತಾ ಇದೆ. ಓಕೆ, ಇದಕ್ಕಿವಾಗ ನಾವು ಈ ಟೈಮ್ನಲ್ಲಿ ಹಾಲು ಸೇರಿಸ್ಕೊಳ್ಬೇಕು. ಒಂದು ಅರ್ಧ ಲೀಟ್ರ್ನಷ್ಟು ಗಟ್ಟಿ ಹಾಲು ಹಾಕ್ತಾಯಿದ್ದೀನಿ ಇಲ್ಲಿ ನಾನು, ಯಾಕಂದರೆ ನೀರಿನಲ್ಲಿ ಕುದಿಸಿರ್ತೀವಿ, ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿರೋ ಹಾಲು ಯೂಸ್ ಮಾಡಿ. ಹಾಲು ಸೇರಿಸ್ಕೊಂಡ ನಂತರ ನೋಡಿ ಪರ್ಫೆಕ್ಟಾಗಿ ಇದು ಕುದ್ದಿರೋದು ಕಾಣುತ್ತೆ ನಮಗೆ, ನೀರಿನಲ್ಲಿ ಅಷ್ಟು ಕಾಣಲ್ಲ. ನೋಡಿ ಈ ಥರ ರೆಡಿಯಾಗತ್ತೆ. ತುಂಬ ಚೆನ್ನಾಗಿ ಇಲ್ಲಿ ಬೆಂದಿದೆ ಸಾಬುದಾನೆ. ಹಾಲಿನಲ್ಲಿ ಇದು ಇವಾಗ ಚೆನ್ನಾಗಿ ಕುದಿಬೇಕು ಸ್ವಲ್ಪ. ಇದಕ್ಕಿವಾಗ ಒಂದು ಸ್ವಲ್ಪ ಕಲರ್ ಹಾಕ್ಕೋತಾ ಇದ್ದೀನಿ ನಾನು, ಫುಡ್ ಕಲರು ಆಪ್ಷನಲ್ ಇದು. ಸ್ವಲ್ಪ ವೈಟ್ ಮನೇಲಿ ಇಷ್ಟಪಡಲ್ಲ ಇವರು ಅಂತೇಳಿ ನಾನು ಕಲರ್ ಹಾಕಿದ್ದೀನಿ. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಬಹುದು. ಕಲರ್ ಹಾಕಿದ ತಕ್ಷಣ ಸ್ವಲ್ಪ ಕೇಸರಿ ನೋಡಿ ಈ ಥರ ಕಲರ್ ಆಯ್ತಿದು. ಇದಕ್ಕಿವಾಗ ನಾವು ಸಕ್ಕರೆ ಮತ್ತು ಒಂದು ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸ್ಕೊಳ್ಬೇಕು. ನಾನಿಲ್ಲಿ ಶುಗರ್ನ ಒಂದು ಅರ್ಧ ಕಪ್ನಷ್ಟು ಹಾಕೋತಾ ಇದ್ದೀನಿ. ಶುಗರ್ ಅಷ್ಟು ಮನೇಲಿ ಇಷ್ಟಪಡಲ್ಲ ಯಾರು, ಹಾಗಾಗಿ ಕಡಿಮೆ ಬಳಸ್ತಾ ಇದ್ದೀನಿ. ನಂತರ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ಳಿ. ಓಕೆ, ನೋಡಿ ಇವಾಗ ಪರ್ಫೆಕ್ಟಾಗಿ ಇಲ್ಲಿ ತುಂಬ ಚೆನ್ನಾಗಿ ಸಾಬುದಾನಿ ಪಾಯಸ ರೆಡಿಯಾಗಿದೆ. ಇದನ್ನು ಹಾಲು ಸೇರಿಸ್ಕೊಂಡ ನಂತರ ಮತ್ತೆ ಒಂದು ಐದು ನಿಮಿಷ ಕುದಿಸ್ಕೊಳ್ಳಿ ಸಾಕು, ಗಟ್ಟಿಯಾಗುತ್ತೆ.
ಇದಕ್ಕಿವಾಗ ಕೊನೆಯದಾಗಿ ನಾವು ಒಗ್ಗರಣೆ ಹಾಕ್ಕೊಳ್ಬೇಕು. ಒಂದು ಕಡೆ ಒಗ್ಗರಣೆ ಸೌಟ್ನಲ್ಲಿ ಒಗ್ಗರಣೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ತುಪ್ಪ ಹಾಕ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಒಣ ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಕಟ್ ಮಾಡಿಬಿಟ್ಟು ಹಾಕ್ಬಿಟ್ಟು ಒಗ್ಗರಣೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಗ್ಗರಣೆ ಸೇರಿಸ್ಕೊಳ್ಳೋಣ. ಒಗ್ಗರಣೆ ಸೇರಿಸ್ಕೊಂಡ ನಂತರ ನೋಡಿ ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಫ್ರಿಜ್ಜಲ್ಲಿಟ್ಟು ಸರ್ವ್ ಮಾಡ್ಕೊಳ್ಳಿ, ತಂಪಾಗಿ ಇನ್ನೂ ಚೆನ್ನಾಗಿರುತ್ತೆ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ನಾವು ತುಂಬ ಸಿಂಪಲ್ಲಾಗಿ ಸಾಬುದಾನಿ ಪಾಯಸ ಮಾಡ್ಕೊಳ್ಳೋದಂತ. ನಾ ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಈಸಿ ರೆಸಿಪೀಸ್ಗಾಗಿ ನಮ್ಮ lakshmi paakashaale ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬಾರ್ದು. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬರ್ತೀನಿ ಮುಂದಿನ ಸಂಚಿಕೆಯಲ್ಲಿ. Keep watching. Thank you. Bye.